Hi beauties and cuties, ಎಲ್ಲ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಹಾಗೆ ನಾನು ಯು ಕೆಯಲ್ಲಿರುವಂತಹ ವಿಷಯ ನನ್ನ ಕುಟುಂಬದವರಿಗೆ ಗೊತ್ತಿದೆ ಅಲ್ವಾ ಫ್ರೆಂಡ್ಸ್? ಸೊ ಇಲ್ಲಿ ಬಂದ ಮೇಲೆ ಒಂದಷ್ಟು ವಿಶೇಷವಾಗಿರ್ತಕ್ಕಂತಹ ಸ್ಥಳಗಳಿಗೆ ಭೇಟಿ ನೀಡಿದ್ದೆ. ಆ ನೀಡಿರ್ತಕ್ಕಂತಹ ಸ್ಥಳಗಳ ಬಗ್ಗೆ ವಿವರ ಮತ್ತು ಅದ್ಭುತವಾದ ನೋಟಗಳನ್ನು ನಿಮಗೆ ತೋರಿಸುವಂತಹ ಪ್ರಯತ್ನ ನನ್ನದಾಗಿದೆ. ನನ್ನ ಪ್ರಯತ್ನಕ್ಕೆ ಪ್ರತಿಫಲವಾಗಿ ನೀವು ಏನು ಮಾಡಬೇಕು, ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಬನ್ನಿ, ಈ ವಿಶೇಷವಾಗಿರ್ತಕ್ಕಂತಹ ಒಂದು ಯಾತ್ರಾ ಸ್ಥಳಕ್ಕೆ, ಪ್ರೇಕ್ಷಣೀಯ ಸ್ಥಳಕ್ಕೆ, ಐ ಐತಿಹಾಸಿಕ ಒಂದು ಚರಿತ್ರೆ ಇರ್ತಕ್ಕಂತಹ ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ಬ್ರಿಂಹಮ್ ರಾಕ್ಸ್ ಅಂತ. ಸೊ ಇದರ ವಿಶೇಷ ಏನಪ್ಪ ಅಂದರೆ, ಸುಮಾರು ಮೂರು ಕೋಟಿ ಇಪ್ಪತ್ತು ಲಕ್ಷ ವರ್ಷಗಳ ಹಿಂದೆ ರಚನೆಯಾಗಿರ್ತಕ್ಕಂತಹ ಈ ಒಂದು ವಿಶೇಷವಾಗಿರ್ತಕ್ಕಂತಹ ರಾಕ್ಸ್. ಇದು ಏನಪ್ಪ ವಿಶೇಷ ಅಂದರೆ, ಮೂರು ಕೋಟಿ ವರ್ಷಗಳ ಹಿಂದೆ ಅಂದರೆ ಲೆಕ್ಕ ಹಾಕಿ ನೀವೆಲ್ಲ ಎಷ್ಟು ಅದೃಷ್ಟ ಮಾಡಿದ್ದೀರಾ. ಇದನ್ನು ನೋಡೋಕ್ಕೆ ಬಹಳ ಪುಣ್ಯ ಮಾಡಿರಬೇಕು. ಇದನ್ನು ವಿಶಿಂಗ್ ಸ್ಟೋನ್ಸ್ ಅಂತಲೂ ಕರೀತಾರೆ. ಅದ್ಭುತವಾದಂತಹ ರಚನೆ, ಈ ಪದರ ಪದರಗಳ ರಚನೆ ಇರಬಹುದು, ಅಲ್ಲಿ ನೋಡ್ತಾ ಇರ್ತೀಯ ಗುಹೆಯ ಆಕಾರದಲ್ಲಿ ಇರ್ತಕ್ಕಂತಹ ರಚನೆಗಳು ಬಹಳ ವಿಶೇಷವಾಗಿದೆ, ಅದ್ಭುತವಾಗಿದೆ. ಇದನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ರಚನೆ ಒಂದೊಂದು ಲೇಯರ್ ರಚನೆ ಆಗಿರೋದು ಒಂದೊಂದು ಸಾವಿರ ವರ್ಷದ ಇತಿಹಾಸ ನಾವು ತಗೊಂಡ್ರೆ ಇಲ್ಲಿ ಎಷ್ಟು ಅದ್ಭುತ ಅನ್ನೋದು ನೀವೇ ನೋಡ್ತೀರಾ. ಇಲ್ಲಿ ಹಾಲಿಡೇಸಲ್ಲಿ ಮಕ್ಕಳುಗಳು ಎಲ್ಲರೂ ಲೋಕಲ್ಲೆಲ್ಲ ಕರ್ಕೊಂಡು ಬರ್ತಾರೆ. ಹಾಗೆ ಸೈಂಟಿಸ್ಟ್ಗಳಿರಬಹುದು ಮತ್ತು ಇತಿಹಾಸಕಾರರು ಇದರ ರಚನೆಗಳ ಬಗ್ಗೆ ಮತ್ತು ನಮ್ಮ ಪ್ರಕೃತಿ ಭೂಮಿಯ ರಚನೆ ಎಲ್ಲ ತಿಳ್ಕೊಳ್ಳೋದಕ್ಕೆ ಏನೇನೋ ಇರುತ್ತಲ್ಲ, ಭೂಮಿ ಹೇಗೆ ರಚನೆ ಆಯಿತು, ಡೈನೋಸರಸ್ ಇದ್ದ ಕಾಲ ಎಲ್ಲನೂ ಇಲ್ಲಿ ಮಾಹಿತಿ ಸಿಕ್ಕುತ್ತೆ. ಅಷ್ಟು ಹಳೆಯದಾಗಿರ್ತಕ್ಕಂತಹ ಈ ಒಂದು ಪ್ರಕೃತಿಯಲ್ಲಿ ಏನೆಲ್ಲ ವಿಶೇಷಗಳಿದೆ, ಇದನ್ನು ನೋಡೋದೇ ಒಂದು ಮಹಾ ಅದ್ಭುತ ಅಂತ ಹೇಳಬಹುದು. ಇದು ಹೇಗೆ ರಚನೆಯಾಗಿದೆ ಅಂತ ಕೆಲವರ ಪ್ರಕಾರ ಸಮುದ್ರ ಇತ್ತು, ಸಮುದ್ರ ಎಲ್ಲ ಬತ್ತು ಹೋಗಿ ಈ ರೀತಿಯಾಗಿ ರಚನೆ ಆಗಿದೆ ಅಂತ ಹೇಳ್ತಾರೆ. ಗಾಳಿ, ಬೆಳಕು, ಸೂರ್ಯ, ಹವಾಮಾನ ಪ್ರತಿಯೊಂದಕ್ಕೂ ಈ ರಾಕ್ಸ್ ಸಾಕ್ಷಿಯಾಗಿ ನಿಂತಿವೆ.
ಹಾಗೆ ವಿಚಿತ್ರ ವಿಚಿತ್ರವಾಗಿರ್ತಕ್ಕಂತಹ ಆಕಾರಗಳನ್ನು ಸಹ ಈ ಕಲ್ಲುಗಳು ಹೊಂದಿದೆ. ಡ್ಯಾನ್ಸಿಂಗ್ ಬೇರ್ ಅಂತಾರೆ, ವಿಶಿಂಗ್ ಸ್ಟೋನ್ಸ್ ಅಂತಾರೆ, ಒಂದು ಹುಡುಗಿ ನಿಂತಿರ್ತಕ್ಕಂತಹ ಆಕಾರ ಇರ್ಬೋದು. ನನಗೆ ಶಿವಲಿಂಗ ಕಾಣಿಸ್ತು, ಅಲ್ಲಿ ನಿಮಗೆ ತೋರಿಸ್ತೀನಿ. ಶಿವಲಿಂಗದ ಆಕಾರ ತುಂಬ ಅದ್ಭುತವಾದಂತಹ ಈ ರಚನೆಯನ್ನು ನೀವು ನೋಡ್ತಾ ಇದ್ದೀರಾ ಫ್ರೆಂಡ್ಸ್. ನಮ್ಮ ಮನೆಯಿಂದ ಸುಮಾರು ಒಂದೂವರೆ ಗಂಟೆ ಪ್ರಯಾಣ ಮಾಡಿದ್ವಿ. ಫ್ರೆಂಡ್ಸು ಎಲ್ಲ, ಮಕ್ಕಳ ಫ್ರೆಂಡ್ಸು, ಮೊಮ್ಮಕ್ಕಳು, ಮಕ್ಕಳುಗಳೆಲ್ಲ ಬಂದಿದ್ದರು. ಎಲ್ಲ ನಾವೆಲ್ಲ ಹೋಗಿದ್ವಿ. ಇಂತಹ ಒಂದು ಜಾಗದಲ್ಲಿ ಒಂದು ಟೀ ಶಾಪ್ ಇದೆ, ಐಸ್ ಕ್ರೀಮ್ ಅಂಗಡಿ ಇದೆ. ಜನರಿಗೆ ಅದೆಲ್ಲ ಬೇಕಲ್ಲ. ಹಾಗೆ ನಮ್ಮ ಬೆಂಗಳೂರು ಹುಡುಗ ಒಬ್ಬ ಐಸ್ ಕ್ರೀಮ್ ಮಾರ್ತಿದ್ದ ಅಲ್ಲಿ, ಅದೊಂದು ವಿಶೇಷ ಅನ್ನಿಸ್ತು. ಅವನು ಇಂಜಿನಿಯರಿಂಗ್ ಮಾಡಿ ಅದರ ಸಂಬಳಕ್ಕಿಂತ ಈ ಐಸ್ ಕ್ರೀಮ್ ಮಾರೋದೇ ಜಾಸ್ತಿ ಸಿಕ್ಕುತ್ತೆ ಈ ದೇಶದಲ್ಲಿ ಅಂತ ಹೇಳ್ದ. ಸೊ ಅವನನ್ನು ಹಾಗೆ ಮಾತಾಡಿಸ್ಕೊಂಡು ಇವೆಲ್ಲ ನೋಡಿಕೊಂಡು ಮಕ್ಕಳ ಜೊತೆ ಎಂಜಾಯ್ ಮಾಡಿಕೊಂಡು ಬಂದ್ವಿ. ಮತ್ತು ಬುಕ್ಸ್ ಅಂಗಡಿ ಎಲ್ಲ ಇತ್ತು. ದೂರದಲ್ಲಿ ಬೈನಾಕ್ಯುಲರ್ಸ್ ಎಲ್ಲ ಹಾಕಿದರು ಈ ರಚನೆಗಳೆಲ್ಲ ನೋಡೋದಕ್ಕೆ ಅಂತ. ಸುಮಾರು ಐನೂರ ನಲವತ್ತೈದು ಹೆಕ್ಟೇರ್ ವಿಸ್ತೀರ್ಣದಲ್ಲಿ ಇದು ರಚನೆಯಾಗಿದೆ. ನಾವು ಬರೀ ಇಷ್ಟನ್ನೇ ನೋಡಿದ್ವಿ, ಯಾಕಂದರೆ ತುಂಬ ನಡೆಯೋದೆಲ್ಲ ಇರುತ್ತೆ ಇಲ್ಲಿ, ವೆಹಿಕಲ್ಸ್ ಎಲ್ಲ ಒಳಗಡೆ ಹೋಗಲ್ಲ, ಒಂದು ಕಡೆ ಪಾರ್ಕ್ ಮಾಡಬೇಕು. ನಮಗೆ ಸ್ವಲ್ಪ ನಡೆಯೋಕ್ಕೆ ಕಷ್ಟ ಆಯಿತು. ಇನ್ನೂ ಒಳಗಡೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ರಚನೆಗಳು ಇದೆ ಅಂತ ಫ್ರೆಂಡ್ಸ್ ಎಲ್ಲ ಹೇಳ್ತಾಯಿದ್ರು. ನಮಗಿಷ್ಟಕ್ಕೆ ಅಷ್ಟು ಖುಷಿ ಆಯಿತು. ಹಾಗೆ ಒಂದು ಸಣ್ಣ ಒಂದು ಬುಕ್ಕು ಅಂಗಡಿ ಇದೆ. ಇವರುಗಳೆಲ್ಲ ನಮಗೆ ಮೊಬೈಲ್ ಗೀಳನ್ನು ಅಂಟಿಸ್ಬಿಟ್ಟು ಇವರೆಲ್ಲ ಬರೀ ಬುಕ್ಸ್ ಓದೋದು, ಮೊಬೈಲ್ ಆಫು ಈ ಥರ ಎಲ್ಲ ಮಾಡ್ತಾಯಿದ್ದಾರೆ. ಅದರಲ್ಲೂ ನನ್ನ ಮೊಮ್ಮಗ ಅಂತೂ ಬುಕ್ಸ್ ಅಂದರೆ ಪ್ರಾಣ ಅವನಿಗೆ. ಎಷ್ಟು ಚೆನ್ನಾಗಿ ಬುಕ್ಸು, ಈಗಿನ್ನ ಅವನು ಐದು ವರ್ಷ ಬುಕ್ಸು ಒಳ್ಳೊಳ್ಳೆ ಬುಕ್ಸನ್ನ ಹಾಕ್ಕೊಂಡು ಎಷ್ಟು ಇಂಟ್ರೆಸ್ಟ್ ಇದೆ ಮಕ್ಕಳಿಗೆ ಓದಿನ ಬಗ್ಗೆ. ನಾವು ಈ ಥರ ಇಂಟ್ರೆಸ್ಟ್ ಬೆಳೆಸ್ಬೇಕು ಫ್ರೆಂಡ್ಸ್. ಮಕ್ಕಳಿಗೆ ಬರೀ ಮೊಬೈಲ್ ಕೊಟ್ಟು ಕೂತ್ಕೊಳ್ಳೋದಲ್ಲ, ಮಕ್ಕಳಿಗೆ ಓದಿನ ಬಗ್ಗೆ ಅಭ್ಯಾಸವನ್ನು ಮಾಡಿಸೋದು ಅತ್ಯುತ್ತಮ. ಇದು ನನ್ನ ಒಂದು ತುಂಬ ಇಷ್ಟವಾಗಿರ್ತಕ್ಕಂತಹ ಜಾಗ ಆಗಿದೆ. ಹಾಗೆ ಸಣ್ಣ ಸಣ್ಣ ತುಣುಕುಗಳು ಮಾತ್ರ ನಿಮಗೆ ತೋರ್ಸೋಕ್ಕಾಯಿತು. ಲಾಂಗ್ ವಿಡಿಯೋ ಅಂದ್ರೂ ಇಷ್ಟಪಡಲ್ವಲ್ಲಪ್ಪ ನೀವ್ಯಾರೂ, ಆದರೆ ಮೆಮೊರಿನೂ ಇರುತ್ತೆ. ಹಾಗೆ ತುಂಬ ವಿಶೇಷವಾಗಿರ್ತಕ್ಕಂತಹ ವಿಡಿಯೋ ನಿಮ್ಮ ಮುಂದೆ ತಗೊಂಡು ಬಂದಿದ್ದೀನಿ. ಈ ವಿಡಿಯೋ ಯಾರೆಲ್ಲ ನೋಡ್ತೀರಾ ಅವರೆಲ್ಲ ಧನ್ಯರು ಅಂತಲೇ ಹೇಳ್ತೀನಿ. ಹಾಗೆ ನಿಮ್ಮೆಲ್ಲ ಆಸೆಗಳನ್ನು ಈ ವಿಡಿಯೋ ನೋಡ್ತಾ ಪ್ರೇ ಮಾಡ್ಕೊಳ್ಳಿ, ಆಸೆಗಳೆಲ್ಲ ಈಡೇರುತ್ತೆ. ಅದನ್ನು ಹಾಗೆ ಹೇಳ್ತಾರೆ. ನೋಡಿ, ಎಷ್ಟು ಸುಂದರವಾಗಿರ್ತಕ್ಕಂತಹ ಒಂದು ವಿಡಿಯೋ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೀನಿ. Thank you so much. Bye bye, take care.